रक्षा जरूरतों में आत्मनिर्भर होता भारत सेनाओं में आत्मविश्वास की भी गारंटी है। युद्ध के समय जब सेनाओं को पता होता है।
ಸ್ನೇಹಿತರೆ, ಭಾರತ ಎರಡು ವಿಶಿಷ್ಟವಾದ ಅಕ್ಕಪಕ್ಕದ ದೇಶಗಳನ್ನ ಹೊಂದಿದೆ. ಒಂದು ಚೀನಾ, ಇನ್ನೊಂದು Pakistan. ಎರಡೂ ದೇಶಗಳು ಒಂದು ರೀತಿಯಲ್ಲಿ ಭಾರತಕ್ಕೆ ಶತ್ರು ಸಮಾನವಾದ ದೇಶಗಳಾಗಿವೆ. Pakistan ಅಂತೂ ಭಾರತದಲ್ಲಿ ಏನಾದ್ರೂ ಒಂದು ಸಮಸ್ಯೆಯನ್ನ ಮಾಡ್ತಾನೆ ಇರಬೇಕು, ಭಾರತದಲ್ಲಿ ನೆಮ್ಮದಿಯಂತೂ ಇರಬಾರ್ದು ಅಂತ ಏನಾದ್ರೂ ಒಂದು ಕುತಂತ್ರ ಬುದ್ಧಿಯನ್ನ ಮಾಡ್ತಾನೆ ಇರುತ್ತೆ. ಚೀನಾ ತಾನೂ ಕಮ್ಮಿ ಇಲ್ಲ ಅಂತ Pakistan ಕ್ಕೆ ಏನಾದ್ರೂ ಸಹಾಯವನ್ನ ಮಾಡೋದು ಅಥವಾ Pakistan ವನ್ನ ಭಾರತದ ವಿರುದ್ಧ ಎತ್ತಿ ಕಟ್ಟೋದ್ರಲ್ಲಿ ಯಾವಾಗ್ಲೂ ಕೂಡ ತಾನು ಮುಂದೆ ಅಂತ ಇರುತ್ತೆ. ಇದೀಗ ಭಾರತದ ಸೇನೆ ಇದ್ದಂತಹ ಮಾಲ್ಡೀವ್ಸ್ನಲ್ಲೂ ಕೂಡ ಮಾಲ್ಡೀವ್ಸ್ ಅನ್ನ ತನ್ನ ತೆಕ್ಕೆಗೆ ತೆಗೆದುಕೊಂಡು ಅಲ್ಲಿದ್ದಂತಹ ಭಾರತೀಯ ಸೇನೆಯನ್ನ ಹೊರಗೆ ಕಳುಹಿಸುವಲ್ಲಿ ಆಲ್ಮೋಸ್ಟ್ ಯಶಸ್ವಿಯಾಗಿದೆ. ಇದೀಗ ಮಾಲ್ಡೀವ್ಸ್ ಚೀನಾದ ಒಂದು ರಣತಂತ್ರಕ್ಕೆ, ಚೀನಾದ ಒಂದು ಟ್ರ್ಯಾಪ್ಗೆ ಸಿಲುಕಿಕೊಳ್ತಾ ಇದೆ. ಈ ಬಗ್ಗೆ Pakistan ಕೂಡ ಎಚ್ಚರಿಸಿದೆ. ಶ್ರೀಲಂಕಾವನ್ನು ನೋಡಿ ಕಲ್ತ್ಕೊಳ್ಳಿ, ಶ್ರೀಲಂಕಾ ಹೇಗೆ ಚೀನಾದ ಸಾಲದ ಸುಳಿಗೆ ಸಿಕ್ಕಿ ನಲುಗಿ ಹೋಗಿದೆ ಅಂತ, ನೀವು ಕೂಡ ಅದೇ ತರ ಆಗ್ತೀರಾ, ಹಾಗಾಗಿ ಎಚ್ಚರಿಕೆಯಿಂದ ಇರಿ ಅಂತ ಹೇಳಿದ್ದಾರೆ. ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ನಾವು ನಮ್ಮ ಈ ಹಿಂದಿನ ವರದಿಯಲ್ಲಿ ಹೇಳಿದ್ವಿ, ಏನಂತ ಹೇಳಿದ್ರೆ ಚೀನಾ ಮತ್ತೆ ಭಾರತದ ನಡುವೆ ಎರಡ್ ಸಾವಿರದ ಇಪ್ಪತ್ತೈದು ಹಾಗೆ ಮೂವತ್ತರ ನಡುವೆ ಮತ್ತೊಂದು ಕಾನ್ಫ್ಲಿಕ್ಟ್ ಆಗಬಹುದು ಅಂತ. ಅಂದ್ರೆ ಗಲ್ವಾನ್ ಸಂಘರ್ಷ ಆಯ್ತಲ್ವಾ, ಅದೇ ರೀತಿಯಾದಂತಹ ಸಂಘರ್ಷ ಈಸ್ಟರ್ನ್ ಲಡಾಖ್ನಲ್ಲಿ ನಡೆಯಬಹುದು. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಎನರ್ಜಿ, ಚೀನಾಕ್ಕಿರುವಂತಹ ಎನರ್ಜಿ ನೀಡ್, ಹಾಗೆ ಅದು ಕಶ್ಕರ್ ಮೇಲೆ ಅವಲಂಬಿತವಾಗಿರೋದು. ಇದೆಲ್ಲ ಕಾರಣದಿಂದಾಗಿ ಚೀನಾ ಮತ್ತು ಭಾರತದ ನಡುವೆ ಮತ್ತೊಂದು ತಿಕ್ಕಾಟ ನಡೆಯುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಭಾರತ ಹಾಗೆ Pakistan, ಇಲ್ಲೂ ಕೂಡ ಆಗಾಗ ಒಳನುಸುಳುವಿಕೆ ಆಗಿರಬಹುದು, ಡ್ರೋನ್ ಅನ್ನ ಕಳಿಸೋದು, ಇನ್ನಿತರ ಸಮಸ್ಯೆಗಳು ನಡೀತಾನೆ ಇದೆ. ಇದೀಗ ಇವೆಲ್ಲದಕ್ಕೂ ಸೇರಿಸಿ ಭಾರತ ಇವೆಲ್ಲಕ್ಕೂ ಉತ್ತರ ನೀಡುವ ಸಲುವಾಗಿ Pokhran ನಲ್ಲಿ ಯುದ್ಧಾಭ್ಯಾಸವನ್ನ ಮಾಡಿದ್ದಾರೆ. ಅದು ಕೂಡ ನಮ್ಮ ಭಾರತದಲ್ಲೇ ಸ್ವತಃ ನಿರ್ಮಿಸಿರುವಂತಹ ಶಸ್ತ್ರಾಸ್ತ್ರಗಳ ಯುದ್ಧಾಭ್ಯಾಸ ನಡೆದಿದೆ. ಇದು ಯಾವ ರೀತಿ ನಡೆಯಿತು, ಹಾಗೆ ಇಲ್ಲಿ ಪ್ರಧಾನಿ ಮೋದಿಯವರು ಏನ್ ಹೇಳಿದ್ರು ಅನ್ನೋದನ್ನ ಕ್ವಿಕ್ ಆಗಿ ನೋಡೋಣ. ಸ್ನೇಹಿತರೆ, ಪ್ರಧಾನಿ narendra modi ನಿನ್ನೆ ಜೈಸಲ್ಮೇರ್ನ Pokhran ಫೀಲ್ಡ್ ಫೈರಿಂಗ್ ರೇಂಜ್ನಲ್ಲಿ ಮೂವತ್ತಕ್ಕೂ ಹೆಚ್ಚು ದೇಶಗಳ ಪ್ರತಿನಿಧಿಗಳೊಂದಿಗೆ ಭಾರತ್ ಶಕ್ತಿ ವ್ಯಾಯಾಮವನ್ನ ವೀಕ್ಷಿಸಿದ್ದಾರೆ. ಈ ವ್ಯಾಯಾಮ ಸ್ಥಳೀಯ ಶಸ್ತ್ರಾಸ್ತ್ರಗಳ ಫೈರ್ ಪವರ್ ಮತ್ತು ಮೂರು ರಕ್ಷಣಾ ಪಡೆಗಳ ಕಾರ್ಯಾಚರಣೆಯ ಸಿದ್ಧತೆಯನ್ನ ಪ್ರದರ್ಶಿಸುತ್ತದೆ. ಈ ಸಂದರ್ಭದಲ್ಲಿ ಮಾತನಾಡಿರುವಂತಹ ಪ್ರಧಾನಿ ಮೋದಿಯವರು, ಇಂದು ನಮ್ಮ Pokhran ಮತ್ತೊಮ್ಮೆ ಭಾರತದ ಸ್ವಾವಲಂಬನೆ, ಭಾರತದ ಆತ್ಮವಿಶ್ವಾಸ ಮತ್ತು ಭಾರತದ ಸ್ವಾಭಿಮಾನದ ತ್ರಿಮೂರ್ತಿಗಳಿಗೆ ಸಾಕ್ಷಿಯಾಗಿದೆ ಅಂತ ಹೇಳಿದ್ರು. ಇದು Pokhran, ಇದು ಭಾರತದ ಪರಮಾಣು ಶಕ್ತಿಗೆ ಸಾಕ್ಷಿಯಾಗಿದೆ. ಇಲ್ಲಿ ಇಂದು ನಾವು ದೇಶೀಕರಣದ ಮೂಲಕ ಸಬಲೀಕರಣದ ಶಕ್ತಿಯನ್ನ ನೋಡ್ತಾ ಇದ್ದೇವೆ ಅಂತ ಹೇಳಿದ್ರು. ಕಳೆದ ಹತ್ತು ವರ್ಷಗಳಲ್ಲಿ ರಕ್ಷಣಾ ಕ್ಷೇತ್ರದಲ್ಲಿ ದೇಶವನ್ನ ಸ್ವಾವಲಂಬಿಯನ್ನಾಗಿ ಮಾಡಲು ನಾವು ಅವಿರತ ಪ್ರಯತ್ನಗಳನ್ನ ಮಾಡಿದ್ದೇವೆ. ಎಂಎಸ್ಎಂಇಗಳು ಮತ್ತು ಸ್ಟಾರ್ಟ್ಅಪ್ಗಳನ್ನ ಪ್ರೋತ್ಸಾಹಿಸಿದ್ದೇವೆ. ಮುಂಬರುವ ವರ್ಷಗಳಲ್ಲಿ ವಿಶ್ವದ ಮೂರನೇ ಅತಿದೊಡ್ಡ ಆರ್ಥಿಕ ಶಕ್ತಿಯಾಗಲಿರುವಾಗ ಭಾರತದ ಮಿಲಿಟರಿ ಸಾಮರ್ಥ್ಯವು ಹೊಸ ಎತ್ತರವನ್ನು ತಲುಪಲಿದೆ ಅಂತ ಪ್ರಧಾನಿ ಮೋದಿ ಹೇಳಿದ್ದಾರೆ. ಇನ್ನು ಭಾರತವನ್ನ ಮೂರನೇ ಅತಿದೊಡ್ಡ ಆರ್ಥಿಕ ಶಕ್ತಿಯನ್ನಾಗಿ ಮಾಡುವಲ್ಲಿ ರಾಜಸ್ಥಾನವು ದೊಡ್ಡ ಪಾತ್ರವನ್ನು ವಹಿಸಲಿದೆ. ಅಭಿವೃದ್ಧಿ ಹೊಂದಿದ ರಾಜಸ್ಥಾನವು ಅಭಿವೃದ್ಧಿ ಹೊಂದಿದ ಸೇನೆಗೆ ಸಮನಾದ ಶಕ್ತಿನ ನೀಡುತ್ತದೆ ಅಂತ ಹೇಳಿದ್ದಾರೆ. ಇನ್ನು ದೇಶದ ರಕ್ಷಣಾ ಕ್ಷೇತ್ರವನ್ನ ಶ್ಲಾಘಿಸಿದ ಪ್ರಧಾನಿ ಮೋದಿ, ಭಾರತೀಯ ಸೇನೆ ಮತ್ತು ಭಾರತದ ರಕ್ಷಣಾ ಕ್ಷೇತ್ರವು ಭವಿಷ್ಯದಲ್ಲಿ ಎಷ್ಟು ದೊಡ್ಡದಾಗಲಿದೆ ಎಂಬುದನ್ನು ನೀವು ಊಹಿಸಬಹುದು. ಅದರಲ್ಲಿ ಎಷ್ಟು ಉದ್ಯೋಗ ಮತ್ತು ಸ್ವಯಂ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸಲಾಗ್ತದೆ. ಭಾರತವು ಒಂದ್ ಕಾಲದಲ್ಲಿ ವಿಶ್ವದ ಅತಿದೊಡ್ಡ ರಕ್ಷಣಾ ಆಮದುದಾರ ಆಗಿತ್ತು. ಆದರೆ ಇಂದು ಭಾರತವು ರಕ್ಷಣಾ ವಲಯದಲ್ಲಿ ದೊಡ್ಡ ರಫ್ತುದಾರನಾಗ್ತಾ ಇದೆ. ಇಂದು ಭಾರತದ ರಕ್ಷಣಾ ರಫ್ತು ಎರಡ್ ಸಾವಿರದ ಹದಿನಾಲ್ಕಕ್ಕೆ ಹೋಲಿಸಿದ್ರೆ ಎಂಟು ಪಟ್ಟು ಹೆಚ್ಚಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಕಳೆದ ಹತ್ತು ವರ್ಷಗಳಲ್ಲಿ ಭಾರತ ತನ್ನದೇ ಆದ ಯುದ್ಧ ವಿಮಾನವನ್ನ ತಯಾರಿಸಿದೆ ಅಂತ ಪ್ರಧಾನಿ ಮೋದಿ ಹೇಳಿದ್ರು. ಭಾರತವು ತನ್ನದೇ ಆದ ವಿಮಾನವಾಹಕ ನೌಕೆಯನ್ನು ನಿರ್ಮಿಸಿದೆ. ಸಿ ಟೂ ನೈನ್ ಫೈವ್ ಸಾರಿಗೆ ವಿಮಾನಗಳನ್ನ ಭಾರತದಲ್ಲಿ ನಿರ್ಮಿಸಲಾಗ್ತಾ ಇದೆ. ಆಧುನಿಕ ಇಂಜಿನ್ಗಳು ಕೂಡ ಭಾರತದಲ್ಲಿಯೇ ಉತ್ಪಾದನೆಯಾಗಲಿವೆ. ಇಂದು ದೇಶದಲ್ಲಿ ಉತ್ತರ ಪ್ರದೇಶ ಮತ್ತು ತಮಿಳುನಾಡಿನಲ್ಲಿ ರಕ್ಷಣಾ ಕಾರಿಡಾರ್ಗಳನ್ನು ನಿರ್ಮಿಸಲಾಗ್ತಾ ಇದೆ. ಇವುಗಳಲ್ಲಿ ಇದುವರೆಗೆ ಏಳು ಸಾವಿರ ಕೋಟಿ ರೂಪಾಯಿಗೂ ಹೆಚ್ಚು ಹೂಡಿಕೆಯಾಗಿದೆ. ಇಂದು ಏಷ್ಯಾದ ಅತಿದೊಡ್ಡ ಹೆಲಿಕಾಪ್ಟರ್ ತಯಾರಿಕಾ ಕಾರ್ಖಾನೆಯು ಭಾರತದಲ್ಲಿ ಕಾರ್ಯನಿರ್ವಹಿಸಲು ಪ್ರಾರಂಭಿಸಿದೆ ಅಂತ ಹೇಳಿದ್ದಾರೆ.
रक्षा जरूरतों में आत्मनिर्भर होता भारत सेनाओं में आत्मविश्वास की भी गारंटी है। युद्ध के समय जब सेनाओं को पता होता है कि जिन हथियारों का वो इस्तेमाल कर रही है।
ಇನ್ನು Pokhran ನಲ್ಲಿ ಸ್ವದೇಶಿ ಆಯುಧಗಳಲ್ಲಿ ಪ್ರಮುಖವಾಗಿ T ninety I M ಟ್ಯಾಂಕ್ಗಳು, Dhanush ಮತ್ತು Sarang gun systems, Akash weapon system, logistics drones, robotic mules, A L H ಮತ್ತು ವಿವಿಧ ಮಾನವರಹಿತ ವೈಮಾನಿಕ ವಾಹನಗಳು ತಮ್ಮ ಸಾಮರ್ಥ್ಯವನ್ನು ಪ್ರದರ್ಶಿಸಿದವೆ. ಇನ್ನು ಭಾರತೀಯ ನೌಕಾಪಡೆಯು ನೌಕಾ ವಿರೋಧಿ ಹಡಗು ಕ್ಷಿಪಣಿಗಳು, ಸ್ವಾಯತ್ತ ಸರಕು ಸಾಗಿಸುವ ವೈಮಾನಿಕ ವಾಹನಗಳು ಪ್ರದರ್ಶನದ ಭಾಗವಾಗಿದ್ದವು. ಇನ್ನು ಭಾರತೀಯ ವಾಯುಪಡೆಯ ಸ್ವದೇಶಿ ವಿಮಾನಗಳಾದ ಲಘು ಯುದ್ಧ ವಿಮಾನಗಳು ಅಂದರೆ ತೇಜಸ್, ಲೈಟ್ ಯುಟಿಲಿಟಿ ಹೆಲಿಕಾಪ್ಟರ್ಗಳು ಮತ್ತು ಸುಧಾರಿತ ಲಘು ಹೆಲಿಕಾಪ್ಟರ್ಗಳು ತಮ್ಮ ಪ್ರದರ್ಶನವನ್ನು ತೋರಿಸಿದ್ರು. ಇದು ಪ್ರಧಾನಿ ಸೇರಿದಂತೆ ನೆರೆದಿದ್ದಂತಹ ಅನೇಕ ಜನರು ಕಣ್ತುಂಬಿಕೊಂಡ್ರು. ಸ್ನೇಹಿತರೆ, ಈ Pokhran Pakistan ಕ್ಕಿಂತ ಹೆಚ್ಚು ದೂರದಲ್ಲಿಲ್ಲ. ಇದು Pakistan ಕ್ಕೆ ಹಾಗೆ ಚೀನಾಗೆ ಒಂದ್ ರೀತಿಯಲ್ಲಿ ಉತ್ತರವನ್ನ ಕೊಟ್ಟ ರೀತಿ. ಏನಂತ ಹೇಳಿದ್ರೆ, ನಮ್ಮ ತಂಟೆಗೆ ಬಂದ್ರೆ ನಮ್ಮ ಬಳಿಯೂ ಕೂಡ ಸಾಕಷ್ಟು ನಮ್ಮ ದೇಶದಲ್ಲೇ ತಯಾರಾದ ಶಸ್ತ್ರಾಸ್ತ್ರಗಳಿದೆ. ಏನಾದ್ರೂ ನಮ್ಮ ಸುದ್ದಿಗೆ ಬಂದ್ರೆ ಅಥವಾ ನಮ್ಮ ತಂಟೆಗೆ ಬಂದ್ರೆ ನುಗ್ಗಿ ಹೊಡೆಯೋದೆ ಅನ್ನುವಂತಹ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಸ್ನೇಹಿತರೆ, ಮೋದಿಯವರು Pokhran ಗೆ ಭೇಟಿ ನೀಡಲಿದ್ದಾರೆ ಅಂತ ಗೊತ್ತಾದ ನಂತರ Pakistan ದ ಆರ್ಮಿ ಜನರಲ್ ಆಸಿಮ್ ಮುನೀರ್ ಅವರು ಗಡಿಗೆ ಬಂದು ಪರೀಕ್ಷಿಸಿದ್ದಾರೆ. ಹಾಗೆ ನಾವು ಕೂಡ ಸಿದ್ಧವಾಗಿದ್ದೇವೆ ಅಂತ ಹೇಳಿದ್ರು. ಆದ್ರೆ ಭಾರತದ ಬಳಿ ನಮ್ಮ ದೇಶದಲ್ಲೇ ತಯಾರಿಸಿದ ಅತ್ಯಂತ ಸ್ಟ್ರಾಂಗ್ ಆದ ವೆಪನ್ಸ್ಗಳು ಇವೆ ಅನ್ನೋದು ಇದೀಗ ನಮ್ಮ ಅಕ್ಕಪಕ್ಕದ ಎರಡು ದೇಶಗಳಿಗೆ ಗೊತ್ತಾದಂತೆ ಕಾಣ್ತಾ ಇದೆ.